ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸುಸ್ವಾಗತ. ಜೀವನ ಹರಿತಾ ಇರಬೇಕು, ನಿಂತ ನೀರಿನಂತೆ ಇರಬಾರ್ದು. ನಿಂತ ನೀರಾದರೆ ನೀವು ಕೊಳಕಾಗ್ತೀರಿ. ಒಟ್ಟಾರೆ ಗಳಿಸು ಮತ್ತು ಬಳಸು ಅಂತಿದೆ. ಒಂದು ಪಗಾರ ಆಗಿರ್ತೈತೆ, ಅದನ್ನು ನೀವು ಇಡೀ ತಿಂಗಳ ಪರ್ಯಂತ ಯಾವ ರೀತಿ ಖರ್ಚು ಮಾಡ್ತಾರೆ ಆ ರೀತಿ ನಿಮಗೇನಾದರೂ ಜ್ಞಾನ ಇದ್ದರೆ ಅದನ್ನು ಕೂಡ ಖರ್ಚು ಮಾಡಬೇಕು. ಒಳ್ಳೆಯ ಕೈಗಳಿದ್ದರೆ ಕೈಗಳಿಂದ ಒಳ್ಳೆಯ ಕೆಲಸವನ್ನು ಮಾಡಬೇಕು. ಒಟ್ಟಾರೆ ಹರಿಯುತ್ತಿರಬೇಕು, ಜೀವನ ನಿಂತ ನೀರಾಗಬಾರ್ದು. ಒಂದು ಹೊಂಡಿತ್ತು, ನಂತರ ಒಂದು ಹೊಳೆ ಇತ್ತು. ಅವು ಇಬ್ಬರು ಮಾತಾಡ್ತಾರೆ. ನಂತರ ಹೊಂಡ ಹೇಳ್ತೈತಿ ಹೊಳೆಗೆ, ನೀನು ಹರಿತಾ ಇದ್ರೆ ಹಿಂಗೆ ನೀನು ಹರಿತಾ ಇದ್ರೆ ನಿನ್ನ ನೀರೆಲ್ಲ ಖಾಲಿ ಆಗ್ತೈತಿ, ಬೇಸಿಗೆಯಲ್ಲಿ ನೀನು ಏನು ಮಾಡೋ ಅಂತ ಕೇಳ್ತೈತಿ. ಆವಾಗ ನದಿ ಹೇಳ್ತೈತಿ, ನಾನು ಹರಿತಾನೆ ಇರಬೇಕು, ಯಾಕಂದ್ರೆ ನನಗೆ ಗೊತ್ತಿದೆ, ನಿನಗೆ ನನಗೆ ಬುದ್ಧಿವಾದ ಹೇಳಬೇಡ ಅಂತೇಳಿ ಹೊಂಡಕ್ಕೆ ಹೇಳ್ತೈತಿ ಅದು. ಆವಾಗ ಹೊಂಡ ಹೇಳ್ತೈತಿ, ನಿನ್ನ ಕೆಲಸ ನೀನು ಮಾಡಪ್ಪ, ನಾನು ಮಾತ್ರ ನಾ ಯಾರಿಗೂ ನೀರು ಕೊಡೋಂಗಿಲ್ಲ ಅಂತ ಹೇಳ್ತೈತಿ. ಆವಾಗ ಬಿಸಿಲು ಬರ್ತೈತಿ. ಬಿಸಿಲು ಬಂದಂಗೆ ಬಂದಂಗೆ ಬಂದು ಈ ಹೊಂಡ ಒಣಗ್ತೈತಿ, ದುರ್ನಾತ ಬರ್ತೈತಿ, ಜನ ಬಾಜುದಿಂದ ಹೋಗ್ತಾರೆ. ಅದು ಹರಿಯುವಂಥ ನದಿ. ಮತ್ತು ಈ ಹೊಂಡದ ತಾತ್ಪರ್ಯ ಅಂತಂದರೆ ನಾವು ಹರಿತನ ಇರಬೇಕು. ಇಲ್ಲ ನನಗೆ ಬೇಕು ನನಗೆ ಎಲ್ಲ ಬೇಕಂತಂದರೆ ಈ ಹೊಂಡದಂತೆ ನೀವು ನಾಡ್ತಾ ಇರ್ತೀರಿ. ಒಟ್ಟಾರೆ ಗಳಿಸ್ಬೇಕು ಮತ್ತು ಬಳಸ್ಬೇಕಂತೇಳಿ ಇದರ ಕಥೆಯ ತಾತ್ಪರ್ಯ ಏನಂತಂದರೆ ಒಟ್ಟಾರೆ ಹರಿತಿರಬೇಕು. ನಿಮಗೇನಾದರೂ ಮಾತು ಗೊತ್ತಿದ್ರೆ ಅದನ್ನು ನೀವು ಮಾತಾಡ್ಕೋತಾನೆ ಇರಬೇಕು, ಒಳ್ಳೆಯ ಮಾತುಗಳನ್ನ ಇಡಬೇಕು. ನೀವು ನೀವು ಮಾತಾಡೋಕ್ಕೆ ಪ್ರಾರಂಭ ಮಾಡಿದರೆ ಸ್ನೇಹಿತರ ಸಂಖ್ಯೆ ಹೆಚ್ಚಾಗಬೇಕು ವಿನಃ ಕಡಿಮೆ ಆಗಬಾರ್ದು. ಹಾಗಾಗಿ ನಿಮ್ಮ ಜೀವನವನ್ನು ನೀವು ಹರಿಯುವ ನದಿಯಂತೆ ಸಾಗಿಸ್ತಾ ಇರಬೇಕು. ಇನ್ನೊಂದು ವಿಷಯ ಅಂತಂದರೆ, ಇನ್ನೊಂದು ಊರಿನಲ್ಲಿ ಒಬ್ಬ ಹಿರಿಯ ಇರ್ತಾನೆ. ಅವನು ಎಂಬತ್ತು ವರ್ಷ ದೊಡ್ಡ ಪ್ರಮಾಣದಲ್ಲಿ ಆಸ್ತಿಯನ್ನು ಗಳಿಸಿರ್ತಾನೆ. ಆದರೆ ಜಿಪ್ಪುನ ಯಾರಿಗೂ ಕೊಡೋದಿಲ್ಲ, ಏನಿಲ್ಲ. ಆವಾಗ ಒಂದಿನ ಕೈ ಹೋಗ್ತೈತಿ, ಕಾಲು ಹೋಗ್ತೈತಿ, ಕಣ್ಣು ಅಷ್ಟೇ ಉಳಿತೈತಿ. ಆವಾಗ ಮಕ್ಕಳು ಗಾಬರಿ ಆಗ್ತಾರೆ. ಆವಾಗ ಒಂದೇ ಕಣ್ಣಿಂದ ಒಂದೇ ಕಡೆ ನೋಡ್ತಿರ್ತಾನೆ. ಆವಾಗ ಈ ಮಕ್ಕಳಿಗೆ ಏನಂತೈತಿ, ನಮ್ಮ ತಂದೆ ಎಲ್ಲಾದರೂ ದೊಡ್ಡ ಆಸ್ತಿ ಗಿಸ್ತಿ ಮಾಡಿ ಮನ್ಯಾಗ ಇಟ್ಟಿದ್ದಾನೆ ಅಂತೇಳಿ. ಆವಾಗ ಒಂದೇ ಕಡೆ ನೋಡ್ತಿರ್ತಾನೆ. ನಾಲ್ಕು ತಿಂಗಳ ಈ ನಾಲ್ಕು ಜನ ಮಕ್ಕಳು ನೋಡ್ತಾರೆ. ಡಾಕ್ಟ್ರನ್ನ ಕರೆಸ್ತಾರೆ. ಡಾಕ್ಟ್ರೇ, ನನ್ನ ತಂದೆಗೆ ಮಾತು ಬರಬೇಕು, ಹಂಗೆ ಮಾಡ್ರಿ ಅಂತ. ಅವಾಗ ಒಂದು ಲಕ್ಷ ನೀ ಕೊಡ್ಬೇಕಂತ ಹೇಳ್ತಾರೆ. ಒಂದು ಲಕ್ಷ ನನಗೆ ಆಗೋದಿಲ್ಲ, ಐದು ಲಕ್ಷ ಬೇಕಂತಾನೆ. ಆದ್ರೆ ಆ ಡಾಕ್ಟ್ರ್ ಏನು ಹೇಳ್ತಾನೆ, ಒಂದು ಐದು ಲಕ್ಷ ಕೊಟ್ಟರೆ ಕೇವಲ ಐದು ಸೆಕೆಂಡ್ ಮಾತ್ರ ಮಾತಾಡ್ತಾನೆ, ಆವಾಗ ನೀವು ಏನು ಮಾತಾಡಬೇಕು ಅದನ್ನು ನೀವು ಕೇಳೋರ್ದು ಕೇಳ್ರಿ ಅಂತಾನೆ. ಆವಾಗ ಐದು ನಿಮಿಷದಾಗ ಏನಾದರೂ ಹೇಳ್ಬೋದಲ್ಲ, ದೊಡ್ಡ ಆಸ್ತಿನೇ ಇಟ್ಟಿದ್ದಾನೆ, ಇಷ್ಟು ಆಸ್ತಿ ಮಾಡಿದಾನೆ, ಬಂಗಾರದ ಏನಾರ ಗಂಟು ಗಿಂಟು ಇಟ್ಟಿರ್ತಾನೆ, ಅದನ್ನು ಹೇಳಿ ಸತ್ರ ಸಾಯವಲ್ಲ, ಐದು ಲಕ್ಷ ಹೋಗಲಿ ಅಂತ ಐದು ಲಕ್ಷ ಕೊಡ್ತಾರೆ. ಆವಾಗ ಈ ಮುದುಕ ಇಂಜೆಕ್ಷನ್ ಕೊಟ್ಟ ನಂತರ ಐದು ಸೆಕೆಂಡ್ ಮಾತಾಡ್ತಾನೆ, ಏನೋ ಮಕ್ಕಳ್ರೆ ಅಲ್ಲಿ ಎಮ್ಮಿ ಕಸಬರಿಗೆ ತಿನ್ನತೈತೆ ಅಂತಾನೆ, ಪಟ್ನ ಜೀವ ಹೋಗ್ತೈತೆ. ಅಂದರೆ ಅವ್ನಿಗೆ ಏನು ಹೇಳ್ಬೇಕಾಯ್ತು, ಎಮ್ಮೆ ಕಸಬರಿಗೆ ತಿನ್ನತೈತೆ ತೆಗೀರು ಅಂತ ಹೇಳ್ಬೇಕಾಗಿತ್ತು. ಅವಾಗ ಆ ನಾಲ್ಕು ಮಕ್ಕಳು ಎದೆ ಒಡೆದು ಹೋಗ್ತೈತೆ, ಐದು ಲಕ್ಷನೂ ಹೋತು, ತಂದೆನೂ ಹೋದ. ಅಂದ್ರೆ ನೀವು ಜಿಪುಣರಾದರೆ ಇದೇ ಪರಿಸ್ಥಿತಿ ಬರೋದು. ಅದಕ್ಕೆ ನಿಮಗೇನು ಜ್ಞಾನ ಸಿಗ್ತೈತಿ ಅದನ್ನು ಇನ್ನೊಬ್ಬರಿಗೆ ಕೊಡ್ತಾ ಇರಬೇಕು. ನಾಳೆ ಮತ್ತೊಂದು ತಮ್ಮನ್ನು ಭೇಟಿ ಆಗ್ತೇವೆ. ಅಲ್ಲಿವರೆಗೆ ಎಲ್ಲಿಸುವಾಗಲಿ ನಮಸ್ಕಾರ.